ಈಗ ಇವತ್ತಿನ ಟಿಪ್ಸು ನಿಮಗೇನು ಬೇಕು ಮೆಣಸು ಸಮಾನವಾಗಿ ಅಜೀರ್ಣ ಆಗಿರುತ್ತೆ ಅಂಥ ಟೈಮಲ್ಲಿ ಏನು ಮಾಡಬೇಕು ಬಾಯಲ್ಲಿ ರುಚಿ ಇರೋದಿಲ್ಲ ಹೊಟ್ಟೆ ಉಬ್ಬರ ಬಂದಿರುತ್ತೆ ಬಹಳ ಸುಲಭ ನಿಮ್ಮ ಮನೆಯಲ್ಲಿರುವಂತಹ ಅಡುಗೆ ಮನೆಯಲ್ಲಿರುವಂತಹ ಶುಂಠಿ ತಗೊಳ್ಳಿ ಹಿಪ್ಪಲಿ ಚೂರು ತಗೊಳ್ಳಿ ಜೊತೆಗೆ ಜೇನುತುಪ್ಪ ಮೂರನ್ನು ಮಿಕ್ಸ್ ಮಾಡಿ ಪ್ರಮಾಣ ಕೇಳ್ಬೋದು ನೀವು ಸ್ವಲ್ಪ ಶುಂಠಿ ಒಂದು ಒಂದು ಸೆಂಟಿಮೀಟರ್ನಷ್ಟು ಹಿಪ್ಪಲಿ ಸ್ವಲ್ಪ ಒಂದು ಎರಡು ಮೂರು ಮೆಣಸಿನ ಕಾಳಿನಷ್ಟು ಚೆನ್ನಾಗಿ ಪುಡಿ ಮಾಡಿ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಸಣ್ಣ ಉಂಡು ಉಂಡೆ ಮಾಡ್ಕೊಳ್ಳಿ ಚೆನ್ನಾಗಿ ಅಗಿರಿ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಎರಡು ದಿವಸ ಸಾಕು ಯಾವುದೇ ಔಷಧಿಯ ಕೂಡ ಔಷಧಿಯನ್ನು ಔಷಧಿಯಾಗಿ ಸೇವಿಸಿದಾಗ ಮಾತ್ರ ಔಷಧಿ ಆಗುತ್ತೆ ಅದು ಬಿಟ್ಟು ಆಹಾರವಾಗಿ ಸೇವಿಸಿದಾಗ ಅದೇ ಅತಿಯಾಗುತ್ತೆ ಮಾಡಬಾರ್ದು ಇಷ್ಟು ಮಾಡಿದಾಗ ನಿಮ್ಮ ಬಾಯಿನಲ್ಲಿರುವಂತಹ ಅರುಚಿ ಹೊರಟೋಗುತ್ತೆ ಜೊತೆಗೆ ಹಸಿವು ಜಾಸ್ತಿ ಕ್ರಿಯೇಟ್ ಆಗುತ್ತೆ ಎರಡು ದಿವಸ ಇದು ಮಾಡಿ ಇನ್ನೊಂದು ವಿಶೇಷವಾಗಿ ನಿಮ್ಗೆ ಹೇಳ್ತೀನಿ ಎಷ್ಟು ಸತಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವೊಂದು ಇನ್ಫೆಕ್ಷನ್ಗಳು ಸ್ಕಿನ್ ಇನ್ಫೆಕ್ಷನ್ಗಳಾದಾಗ ಚರ್ಮಗಳಲ್ಲಿ ನವೆ ಆಗುತ್ತೆ ಚರ್ಮ ನವೆ ಆದಾಗ ಏನು ಮಾಡಿ ನಿಮಗೆ ಎಲ್ಲ ಕಡೆ ಕೂಡ ತುಂಬೆಯ ಗಿಡ ಸಿಗುತ್ತೆ ಚಿಕ್ಕ ಚಿಕ್ಕ ಗಿಡ ಇಷ್ಟು ಥರ ಇರುತ್ತೆ ತುಂಬೆಯ ಹೂವು ಬಿಡುತ್ತಲ್ಲ ಆ ಗಿಡ ತುಂಬೆಯ ಎಳೆ ಚಿಗುರುಗಳನ್ನು ಕಟ್ ಮಾಡ್ಕೊಳ್ಳಿ ಆ ಒಂದು ಸೊಪ್ಪಿಗೆ ಸ್ವಲ್ಪ ಬೇವಿನ ಎಳೆ ಚಿಗರುಗಳನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಜಜ್ಜಿ ಕೈನಲ್ಲಿ ಹಿಂಡಿದಾಗ ರಸ ಬರುತ್ತೆ ಆ ರಸವನ್ನು ಕೈಗಳಿಗೆ ಹಚ್ಕೊಂಡಾಗ ಅಥವಾ ಯಾವ ಜಾಗದಲ್ಲಿ ನವೆ ಆಗ್ತಾ ಇರುತ್ತೋ ಆ ಚರ್ಮಗಳಿಗೆ ಹಚ್ಚಿದಾಗ ಕೇವಲ ಎರಡು ಗಂಟೆಗಳಲ್ಲಿ ನಿಮ್ಮ ಚರ್ಮದ ನವೆಗಳು ಕಂಪ್ಲೀಟ್ ಶಾಶ್ವತವಾಗಿ ಹೊರಟೋಗುತ್ತೆ ಎಷ್ಟೋ ಆಂಟಿಸೆಪ್ಟಿಕ್ ಕ್ರೀಮ್ಗಳಲ್ಲಿ ಇದನ್ನು ಔಷಧಿಯಾಗಿ ಉಪಯೋಗಿಸಿರ್ತಾರೆ ಆದರೆ ನಮಗೆ ಗೊತ್ತಿರೋದಿಲ್ಲ ಆದ್ದರಿಂದ ಇನ್ನು ಮೇಲೆ ನೇರವಾಗಿಯೇ ತುಂಬೆಯ ಗಿಡ ತುಳಸಿಯ ಜಾತಿಗೆ ಸೇರಿದ್ದು ತುಂಬಿಯ ಗಿಡವನ್ನು ಎಲೆ ತೊಗೊಳ್ಳಿ ಜೊತೆಗೆ ಬೇವಿನ ಸೊಪ್ಪು ಎರಡನ್ನು ಚೆನ್ನಾಗಿ ಉಜ್ಜಿ ಕೈಗಳು ಹಚ್ಕೊಂಡಾಗ ನವೆ ಕಡಿಮೆ ಆಗುತ್ತೆ ಅದೇ ತುಂಬಿಯ ಗಿಡದ ಇನ್ನೊಂದು ಔಷಧ ನಿಮಗೆ ಗೊತ್ತಿದೆಯಾ ತುಂಬಿಯ ಎಲೆಯ ರಸದ ಜೊತೆಗೆ ಒಂದು ಎರಡು ಮೆಣಸಿನ ಕಾಳುಗಳನ್ನು ಕೊಟ್ಟು ಪುಡಿ ಮಾಡಿಟ್ಕೊಂಡಿರ್ತೀವಿ ಅದನ್ನು ಮಿಕ್ಸ್ ಮಾಡಿಕೊಂಡು ಊಟಕ್ಕೆ ಮುಂಚೆ ಪ್ರತಿ ದಿವಸ ಒಂದು ಹತ್ತು ಹದಿನೈದು ದಿವಸ ತಗೊಂಡ್ರೆ ನಿಮ್ಮದು ಶುಗರ್ ಲೆವೆಲ್ ಎಷ್ಟೇ ಇದ್ದರೂ ಕೂಡ ನಾರ್ಮಲ್ಗೆ ಬರುತ್ತೆ ಮುನ್ನೂರು ನಾನ್ನೂರು ಹೋಗಿರುತ್ತೆ ಔಷಧಿ ಮಾತ್ರೆ ತೊಗೊಂಡ್ರು ಕೂಡ ನಿಮಗೆ ಕಂಟ್ರೋಲ್ ಬರ್ತಾಯಿರಲ್ಲ ಅಂಥ ಟೈಮಲ್ಲಿ ಇದು ಮಾತ್ರೆಗೆ ಅಲ್ಲ ನಿಮ್ಮ ಲೆವೆಲ್ನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಮಾತ್ರ ಅನುಕೂಲ ಮಾಡುತ್ತೆ ಯಾಕಂದರೆ ಎಷ್ಟೋ ಸತಿ ಏನಾಗುತ್ತೆ ನಮಗೆ ಗೊತ್ತಿರುತ್ತೆ ಶುಗರ್ ಜಾಸ್ತಿ ಆಗಿರುತ್ತೆ ಔಷಧಿ ತೊಗೋತಾ ಇರ್ತೀವಿ ಆದರೂ ಕೂಡ ನಮ್ಮ ಕಣ್ಣು ಕಿಡ್ನಿಗಳು ಕಿವಿಗಳು ಎಲ್ಲ ಇರುತ್ತೆ ಆ ಫೇಲ್ಯೂರ್ ಆಗ್ತಾ ಇರೋದು ಬರೀ ಶುಗರಿಂದೂ ಆಗಿರ್ಬೋದು ಅಥವಾ ಶುಗರ್ಗೆ ನಾವು ತೊಗೊಳ್ತಿರೋ ಅಂತಹ ಮಾತ್ರೆಯ ಸೈಡ್ ಎಫೆಕ್ಟು ಆಗಿರ್ಬೋದು ಏನು ಮಾಡೋಕ್ಕಾಗಲ್ಲ ಯಾಕಂತಂದರೆ ಒಂದು ಯಾವಾಗಲೂ ಹೇಳ್ತರೋ ಪ್ರತಿಯೊಂದು ಕಾಯಿಲೆಗೂ ಕೂಡ ಅಲೋಪತಿನಲ್ಲಿ ಒಂದು ಮೆಡಿಸನ್ ಇದೆ ಪ್ರತಿಯೊಂದು ಮೆಡಿಸನ್ನು ಕೂಡ ಒಂದು ಸೈಡ್ ಎಫೆಕ್ಟ್ನ ಉಂಟು ಮಾಡೇ ಮಾಡುತ್ತೆ ಆದ್ದರಿಂದ ಮಾತ್ರೆಗಳನ್ನು ಇದ್ದರೂ ಕೂಡ ಇನ್ಸುಲಿನ್ಗಳನ್ನ ಇದ್ದರೂ ಕೂಡ ಸೈಡ್ ಎಫೆಕ್ಟು ನಮ್ಮನ್ನು ಬಿಟ್ಟಿದ್ದಿಲ್ಲ ಅದಕ್ಕೋಸ್ಕರ ಕೆಲವೊಂದು ಗೊತ್ತಿರುವಂತಹ ಮನೆಯ ಔಷಧಿಗಳನ್ನು ಮಾಡಿಕೊಂಡಾಗ ಆ ಸೈಡ್ ಎಫೆಕ್ಟ್ಗಳನ್ನು ನಾವು ಕಡಿಮೆ ಮಾಡ್ಕೋಬಹುದು ಹಾಗಾಗಿಬಿಟ್ಟು ಪೂರ್ತಿ ಔಷಧಿನೇ ಬಿಡಕ್ಕೆ ಸಾಧ್ಯನೇ ಇಲ್ಲ ಯಾಕೆಂದರೆ ನಾವು ಅದರ ಮೇಲೆ ಡಿಪೆಂಡ್ ಆಗಿಬಿಟ್ಟಿರ್ತೀವಿ ಹಾಗಾಗಿ ತುಳಿಸ ಇದು ನಮ್ಮ ತುಂಬೆಯ ಹೂವು ಅಷ್ಟು ನಿಮಗೆ ಅನುಕೂಲ ಮಾಡುತ್ತೆ ಇನ್ನೊಂದು ಈ ಕೆಮ್ಮು ನೆಗಡಿ ಈ ಶ್ವಾಸಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳಿದ್ದಾಗ ತುಂಬೆಯ ರಸ ಹಸಿ ಶುಂಠಿಯನ್ನು ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ಕುಡಿಯೋದ್ರಿಂದ ಕೂಡ ನಿಮಗೆ ಗುಣ ಕಾಣುತ್ತೆ ಬಂಧುಗಳೇ ಸೊ ಇಷ್ಟು ಚೆನ್ನಾಗಿದೆ ಅಲ್ವಾ ಹಾಗಾಗಿ ನಿಮಗೆ ಈ ತುಂಬಿಯ ಗಿಡದಲ್ಲಿ ತುಂಬ ಔಷಧೀಯ ಗುಣಗಳಿದೆ ಹಾಗಾಗಿ ನಿಮ್ಮ ಮನೆಯಲ್ಲಿ ಪಾಟ್ಗಳಲ್ಲಿ ಕೂಡ ತುಂಬೆ ಗಿಡನ ಬೆಳೆಸ್ಬೋದು ಅದರಲ್ಲಿ ಬಣ್ಣ ಬಣ್ಣದ ಹೂವು ಬಿಡುವಂತಹ ತುಂಬೆ ಗಿಡ ಇದೆ ಅದಲ್ಲ ಬಿಳಿಯ ಹೂವು ಏನು ಬಿಡುತ್ತಲ್ಲ ಶಿವನಿಗೆ ಪೂಜೆ ಮಾಡೋಕ್ಕೆ ಉಪಯೋಗಿಸುವಂತಹ ತುಂಬಿಯ ಗಿಡ ಆ ಗಿಡವನ್ನು ಉಪಯೋಗಿಸಿಕೊಂಡು ಅದರ ಬೇರು ಎಲೆ ಹೂವು ಎಲ್ಲವೂ ಕೂಡ ಔಷಧಯುಕ್ತವಾಗಿದೆ ಇದು ನಮ್ಮ ದೇಹವನ್ನು ಕೆಲವೊಂದು ತೊಂದರೆಗಳನ್ನು ಕಡಿಮೆ ಮಾಡಿಕೊಂಡು ಸಮಾಧಾನ ಮಾಡಿಕೊಳ್ಳೋದಕ್ಕೆ ಉಪಯೋಗಿಸುವಂತಹ ಒಂದು ವಿಧಾನ ನೆಕ್ಸ್ಟು ಇವತ್ತಿನ ವಿಷಯ ಏನು ಅಂದರೆ ಚಕ್ರ ಧ್ಯಾನ ಏನಿದು ಚಕ್ರ ಚಕ್ರ ಅಂದರೆ ನಮ್ಗೆ ಗೊತ್ತಿರೋದೇನು ಒಂದು ಸುರುಳಿ ಆಕಾರದ ವೀಲ್ ಅಂತ ಹೇಳ್ತೀವಿ ನಮ್ಮ ದೇಹದಲ್ಲಿ ವೀಲ್ ಇದೆಯಾ ಆರೋಗ್ಯದಲ್ಲಿ ವೀಲ್ ಇದೆ ಇದೇ ಖಂಡಿತ ಇವಾಗ ನೀವು ನೋಡಿರ್ತೀರ ಈ ಹಳ್ಳಿಗಳಲ್ಲಿ ಸಮುದ್ರಗಳು ನದಿಗಳನ್ನು ಹೋಗ್ತಿರುವಾಗ ನದಿಯ ನೀರು ಹರಿಯುವಾಗ ಕೆಲವು ಕಡೆ ಕಲ್ಲಿನ ಬಂಡೆಗಳು ಕೊರಕಲುಗಳು ಇದ್ದಾಗ ಏನಾಗುತ್ತೆ ಆ ನೀರಿನ ಸುಳಿ ಏರ್ಪಡುತ್ತೆ ಆ ಒಂದು ಕಲ್ಲುಗಳಿದ್ದಾಗ ಆ ನೀರಿನ ಸುಳಿ ಯಾತಕ್ಕೆ ಬರುತ್ತೆ ಅಂತಂದರೆ ಫೋರ್ಸ್ ಆಗಿ ನೀರು ಬಂದಾಗ ಆ ಫೋರ್ಸ್ಗೆ ಎದುರುಗಡೆ ಒಂದು ಬಂಡೆ ಅಡ್ಡ ಬಂದಾಗ ಅದು ನೀರಿನ ಫೋರ್ಸ್ನ ತಡೆದು ಅಲ್ಲಿ ಸುಳಿಯನ್ನು ಕ್ರಿಯೇಟ್ ಮಾಡುತ್ತೆ ಅದೇ ರೀತಿಯ ನಮ್ಮ ದೇಹದಲ್ಲಿ ನರನಾಡಿಗಳಲ್ಲಿ ಎಲ್ಲ ರೀತಿಯ ಒಂದು ಮೆರಡಿಯನ್ಸ್ ಅಂತ ಇರುತ್ತೆ ಅಲ್ಲಿ ಎನರ್ಜಿಗಳು ಫ್ಲೋ ಇರುತ್ತೆ ಹದಿನೇಳು ಸಾವಿರ ಎಪ್ಪತ್ತೇಳು ಸಾವಿರ ನರನಾಡಿಗಳು ನಮ್ಮ ದೇಹದಲ್ಲಿ ಇದೆ ಅದರಲ್ಲಿ ಬೇರೆ ಬೇರೆ ಇಡ ಪಿಡ ಇಡ ಪಿಂಗಳ ಸುಷುಮ್ನ ಹೀಗೆ ಬೇರೆ ಬೇರೆ ಹೆಸರುಗಳಿವೆ ಅದಕ್ಕೆ ಅವೆಲ್ಲ ಬೇಡ ನಮಗೆ ಬೇಸಿಕ್ ಮಾತ್ರ ಜ್ಞಾಪಕ ಇಟ್ಕೊಳ್ಳೋಣ ಇಡ ಪಿಂಗಳ ಸುಷುಮ್ನ ನಮ್ಮ ದೇಹದಲ್ಲಿ ಎಡಗಡೆ ಇರುವಂಥದ್ದು ಇಡ ಬಲಗಡೆ ಇರುವಂಥದ್ದು ಪಿಂಗಳ ಬೆನ್ನಿನ ಮಧ್ಯದಲ್ಲಿರೋ ಪಿಂಗಳ ಈ ಮೂರು ನಾಡಿಗಳು ಇಡ ಪಿಂಗಳ ಸುಶುಮ್ನದಲ್ಲಿ ಎನರ್ಜಿ ಫ್ಲೋ ಆಗ್ತಿರುವಾಗ ಎಲ್ಲರೂ ಎನರ್ಜಿಗಳು ಬ್ಲ್ಯಾಕ್ ಆದಾಗ ಅಲ್ಲಿ ಒಂದು ಸುಳಿ ಉತ್ ಉತ್ಪತ್ತಿ ಆಗುತ್ತೆ ಆ ಸುಳಿಗಳಿಗೆ ಚಕ್ರ ಅಂತ ಹೇಳ್ತಾರೆ ನಿಮಗೆ ಸಾಮಾನ್ಯವಾಗಿ ಯೋಗ ಅವೆಲ್ಲ ಪ್ರಾಕ್ಟೀಸ್ ಮಾಡೋರಿಗೆ ಗೊತ್ತಿರುತ್ತೆ ತಲೆಯ ಮಧ್ಯದಲ್ಲಿ ಸಹಸ್ರಾರ ಚಕ್ರ ಇದೆ ಹಣೆಯ ಮಧ್ಯದಲ್ಲಿ ಆಜ್ಞಾ ಚಕ್ರ ಕತ್ತಿನ ಹತ್ರ ವಿಶುದ್ಧ ಎದೆ ಹತ್ರ ಅನಾಹತ ಹೊಕ್ಕಳಿನ ಹತ್ರ ಮಣಿಪುರ ಚಕ್ರ ಆಮೇಲೆ ಹೊಕ್ಕಳಿನ ಸ್ವಲ್ಪ ಕೆಳಭಾಗದಲ್ಲಿ ಸ್ವಾದಿಷ್ಠಾನ ಚಕ್ರ ಬೆನ್ನಿನ ಹಿಂಭಾಗದಲ್ಲಿ ಬೆನ್ನ ಹುರಿಯ ಕೊನೆಯ ಟೈಲ್ ಬೋನ್ ಅಂತಿದೆಯಲ್ಲ ಅಲ್ಲಿರದಲ್ಲಿ ಟೈಲ್ ಬೋನ್ ಆ ಪಾಯಿಂಟಲ್ಲಿ ಒಂದು ಚಕ್ರಗಳು ಮೂಲಾಧಾರ ಚಕ್ರ ಹೀಗೆ ಮುಖ್ಯವಾದಂತಹ ಚಕ್ರಗಳು ಆರು ಏಳುಗಳನ್ನು ನಾವು ಹೆಸರಿಸ್ತಾ ಹೋಗ್ತೀವಿ ಇನ್ನು ಬೇರೆ ಬೇರೆ ಯೋಗಿಕ್ ಪ್ರಿನ್ಸಿಪಲ್ಗಳು ಹೋಗ್ತಾ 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 ಮೈನರ್ ಚಕ್ರಗಳು ಕೂಡ ಬೇರೆ ಬೇರೆ ಇದೆ ಇವತ್ತು ನಮ್ಮ ಉದ್ದೇಶ ಏನು ಧ್ಯಾನ ಮಾಡೋದು ಹೇಗೆ ಅದು ಏನು ಬರೀ ಮೆಡಿಟೇಷನ್ ನಿಮಗೆಲ್ಲ ಗೊತ್ತಿದೆ ಚಕ್ರ ಧ್ಯಾನ ಮಾಡಲು ಏನಾಗುತ್ತೆ ಇದೇ ಒಂದು ಸೈನ್ಸ್ ಆ್ಯಕ್ಚುಲಿ ಹಾಗೆ ನಾವು ಮೈಕ್ರೋ ಅನಾಲಿಸಿಸ್ ಅಂತ ಹೇಳ್ತೀವಿ ಸುಮ್ಮನೆ ಧ್ಯಾನ ಮಾಡು ಅಂತಂದರೆ ಶಾಂತವಾಗಿ ಕೂತ್ಕೋತೀವಿ ನಮ್ಮ ಅಲುನೋಮ ವಿಲೋನೋಮ ಪ್ರಾಣಾಯಾಮಗಳನ್ನು ಮಾಡ್ತೀವಿ ಉಸಿರುಳು ಬರೋದನ್ನು ಹೋಗೋದನ್ನು ಗಮನಿಸ್ತಾ ಇರ್ತೀವಿ ಅದು ಸಾಮಾನ್ಯ ಪ್ರಾಣಾಯಾಮ ಮೆಡಿಟೇಷನ್ ಓವರ್ ಆಲ್ ಒಂದು ಮೆಥೆಡ್ ಅದು ಇದು ಚಕ್ರ ಧ್ಯಾನ ಮಾಡಿದಾಗ ಏನಾಗುತ್ತೆ ಅಂದರೆ ಮೈಕ್ರೋ ಲೆವೆಲ್ ಅಂತ ಹೇಳ್ತೀವಿ ಸೂಕ್ಷ್ಮವಾಗಿ ಮಾಡುವಂತಹ ಧ್ಯಾನ ಪ್ರತಿಯೊಂದು ಜಾಗವೂ ಕೂಡ ಗಮನಿಸಿ ನಮ್ಮ ಅದರ ಕಡೆ ಹರಿಸಿ ಅದರಲ್ಲಿ ಒಂದು ಕೇಂದ್ರೀಕೃತ ಮಾಡಿ ಮಾಡಿದಾಗ ಕೆಲವೊಂದು ಲಾಭಗಳು ನಮಗೆ ಗೊತ್ತಾಗ್ತವೆ ಇದನ್ನು ಋಷಿ ಮುನಿಗಳು ಹಿಂದಿನ ಸಾಧು ಸಂತರುಗಳು ಮಾಡಿಕೊಂಡು ಬಂದಿದ್ದಾರೆ ಹಾಗಾಗಿ ಈ ಒಂದು ಪರ್ಟಿಕ್ಯುಲರ್ ಧ್ಯಾನವನ್ನು ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಇದು ನಮ್ಮ ಹಣಿ ತಲೆಯ ಮೇಲ್ಭಾಗದಲ್ಲಿರೋದು ಸಹಸ್ರ ಸಹಸ್ರ ದಳ ಪದ್ಮ ಕಮಲಗಳು ಅಂತ ಹೇಳ್ತೀವಿ ಆ ಒಂದು ಕಮಲದ ಹೂ ತಲೆಯ ನೆತ್ತಿ ಮೇಲೆ ಇಟ್ಟರೆ ಹೇಗೆ ಸಹಸ್ರ ದಳದ ಒಂದು ಕಮಲದ ಹೂ ಕಾಣುತ್ತೋ ಆ ರೂಪದಲ್ಲಿ ಒಂದು ಚಕ್ರ ಇದೆ ಅಂತ ಒಂದು ಕಾಲ್ಪನಿಕವಾಗಿ ಒಂದು ಇಲ್ಲ ಅದು ಏನು ಕೆಲಸ ಮಾಡುತ್ತೆ ಹೊರಗಡೆ ನಮ್ಮ ದೇಹದಿಂದ ಉಚ್ಚಾತ್ಮಕ್ಕೆ ಕನೆಕ್ಟ್ ಮಾಡುವಂತಹ ಜಾಗ ಅದಕ್ಕೆ ಬ್ರಹ್ಮರಂಧ್ರ ಅಂತ ಕೂಡ ಹೇಳ್ತಾರೆ ಹೊರಗನಿಂದ ಬರುವಂತಹ ಕಣ್ಣಿಗೆ ಕಾಣದ ಎನರ್ಜಿಗಳು ನಮ್ಮ ದೇಹವನ್ನು ಬ್ರಹ್ಮರಂಧದ ಮುಖಾಂತರ ದಾಟಿ ನಮ್ಮ ದೇಹಕ್ಕೆ ಬರುತ್ತೆ ಅಂತ ಒಂದು ಕಲ್ಪನೆ ಇದೆ ಇದನ್ನು ತೋರಿಸೋಕ್ಕೆ ಸಾಧ್ಯ ಇಲ್ಲ ಆದರೆ ಕೆರ್ಲಿಯನ್ ಕ್ಯಾಮ್ರಾಗಳಲ್ಲಿ ಇದರ ಎಫೆಕ್ಟ್ಗಳನ್ನು ರೆಕಾರ್ಡ್ ಮಾಡಬಹುದು ಗೊತ್ತಾಯ್ತಾ ಹಾಗೆ ಸಹಸ್ರಾರ ಚಕ್ರ ಈ ಚಕ್ರಗಳ ಒಂದು ವೈವಿಧ್ಯತೆ ಏನು ಅಂತಂದರೆ ಯಾವ ಚಕ್ರಗಳು ಯಾವ ಸ್ಥಾನದಲ್ಲಿದೆಯೋ ಚಕ್ರ ಅಂದರೆ ಸುಳಿ ಅದು ಆ ಜಾಗದಲ್ಲಿ ಒಂದು ಎನರ್ಜಿ ಸೆಂಟರ್ಗಳನ್ನು ಕ್ರಿಯೇಟ್ ಮಾಡುತ್ತೆ ಹೇಗೆ ನಮಗೆ ವಿದ್ಯುತ್ ಸ್ಥಾವರಗಳಲ್ಲಿ ದೊಡ್ಡ ದೊಡ್ಡ ವಿದ್ಯುತ್ ಸ್ಥಾವರ್ ಕಂಬಗಳನ್ನು ನೆಟ್ಟಿರ್ತೀವಿ ಹೈ ವೋಲ್ಟೇಜ್ ಕರೆಂಟ್ ಬಂದಾಗ ಆ ಅಲ್ಲಿ ಸ್ಥಾಪಿಸಿದಾಗ ಅಲ್ಲಿ ಬಂದು ಕನ್ವರ್ಟಾಗಿ ಬೇರೆ ಬೇರೆ ಕಡೆ ಎನರ್ಜಿಗಳು ಡಿಸ್ಪರ್ಸ್ ಆಗುತ್ತೆ ಅದೇ ರೀತಿ ನಮ್ಮ ದೇಹದಲ್ಲಿ ಬೇರೆ ಬೇರೆ ಸೆಂಟರ್ಗಳಲ್ಲಿ ಬಂದಂತಹ ಈ ಎನರ್ಜಿ ಪ್ರವಾಹ ಏನು ಬರ್ತಾ ಇರುತ್ತಲ್ಲ ಅಲ್ಲಿ ಮಾಡಿಫೈ ಆಗಿ ನಮ್ಮ ದೇಹದ ಬೇರೆ ನರನಾಡಿಗಳಿಗೆ ಹರಿಯುತ್ತೆ ಈ ಚಕ್ರಗಳು ಇಲ್ಲದೆ ಹೋಗಿದ್ರೆ ಏನಾಗ್ತಾ ಇತ್ತು ನಮ್ಮ ದೇಹಕ್ಕೆ ಬಂದಂತಹ ಎನರ್ಜಿಗಳು ಏರುಪೇರಾಗಿ ಮನುಷ್ಯನಿಗೆ ಪ್ಯಾರಾಲಿಸಿಸ್ ಆಗ್ಬೋದು ಸ್ಟ್ರೋಕ್ ಆಗ್ಬೋದು ಇಂಬ್ಯಾಲೆನ್ಸಿಂಗ್ ಆಗ್ಬೋದು ಏರುಪೇರಾಗಿ ಏನು ಬೇಕಾದರೂ ಆಗಬಹುದು ಈ ಎನರ್ಜಿ ಸೆಂಟರ್ಗಳು ಫ್ಯೂಸ್ ಥರ ಕೆಲಸ ಮಾಡುತ್ತೆ ಏನು ಮಾಡುತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಅಂಗಗಳನ್ನು ಅದು ಪ್ರಚೋದಿಸುತ್ತೆ ಕಂಟ್ರೋಲ್ನಲ್ಲಿ ಇಟ್ಕೊಳುತ್ತೆ ಬಂಧುಗಳೇ ಉದಾಹರಣೆಗೆ ಈಗ ಚಕ್ರ ತೊಗೊಳ್ಳೋಣ ಆಜ್ಞಾಚಕ್ರ ಏನು ಎರಡು ಬ್ರೂ ಮಧ್ಯದಲ್ಲಿರುವಂತಹ ಜಾಗವನ್ನು ಆಜ್ಞಾಚಕ್ರ ಅಂತ ಹೇಳ್ತೀವಿ ಇನ್ನು ಡೀಟೇಲ್ ಅದ ಹೋದಾಗ ಅದು ಒಳಭಾಗದಲ್ಲಿ ಪಿಟ್ಯೂಟ್ರಿ ಗ್ಲ್ಯಾಂಡ್ ಅಂತ ಇರುತ್ತೆ ಬ್ರೈನಿನ ಹಿಂಭಾಗದಲ್ಲಿ ಒಂದು ಸಣ್ಣ ಬಟಾಣಿ ಕಾಳ ಇರುವಂತಹ ಸೈಜಲ್ಲಿರುವಂಥದ್ದು ಅದೇನು ಅದು ನಮ್ಮ ಪಂಚೇಂದ್ರಿಯಗಳ ಮುಖಾಂತರ ನಾವು ಗ್ರಹಿಸುವ ಶಕ್ತಿಗಳೆಲ್ಲ ಅಂತರ್ಗತವಾಗಿ ಒಳಗಡೆ ಒಳಗಣ್ಣಿನಿಂದ ಅದನ್ನು ಅವಲೋಕನ ಮಾಡುವಾಗ ಅಲ್ಲಿ ಒಂದು ರೀತಿಯ ಶಕ್ತಿ ಉತ್ಪತ್ತಿಯಾಗುತ್ತೆ ಹಾಗಾಗಿ ಇಡೀ ನಮ್ಮ ದೇಹದ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಅದು ನಿಯಂತ್ರಿಸುತ್ತೆ ಅಷ್ಟೇ ಅಲ್ಲ ನಿಯಂತ್ರಿಸುತ್ತದೆ ಅಂತಂದರೆ ಇದು ಪೊಲೀಸ್ ಆಫೀಸರ್ ಥರ ಅಲ್ಲ ಇದು ಹಬ್ ದೇಹದಲ್ಲಿ ಬೇರೆ ಬೇರೆ ಹಾರ್ಮೋನ್ಗಳನ್ನು ಸೆಕ್ರೇಟ್ ಮಾಡುತ್ತಲ್ಲ ಅದನ್ನು ಕಂಟ್ರೋಲ್ ಮಾಡುತ್ತೆ ನಮ್ಮ ಭಾವನೆಗಳೇ ನಮ್ಮ ಬಾ ದೇಹದಲ್ಲಿ ಉತ್ಪತ್ತಿಯಾಗುವಂತಹ ಹಾರ್ಮೋನ್ಗಳನ್ನು ಸೆಕ್ರೇಟ್ ಮಾಡೋಕ್ಕೆ ಕಾರಣ ಯಾವಾಗ ನಮ್ಮ ಧ್ಯಾನದಲ್ಲಿ ಆ ಚಕ್ರಗಳ ಕಡೆ ಗಮನವನ್ನು ಕೊಟ್ಟು ನಾವು ಧ್ಯಾನವನ್ನು ಮಾಡ್ತೀವಿ ಧ್ಯಾನ ಅಂದ್ರೇನು ಸತತವಾಗಿ ನಮ್ಮ ಮನಸ್ಸನ್ನು ಆ ಒಂದು ಬಿಂದುವಿನ ಕಡೆಗೆ ಹರಿಸುವುದು ಹರಿಸಿದಾಗ ಏನಾಗುತ್ತೆ ಫಿಸಿಕಲ್ ಆಗಿ ಒಳಗಣ್ಣಿನಿಂದ ಆ ಜಾಗವನ್ನು ನೋಡ್ತಾ ಇರ್ತೀವಿ ಆಧ್ಯಾತ್ಮಿಕವಾಗಿ ಹೊರಗಿನ ಒಂದು ಶಕ್ತಿಯನ್ನು ಆ ಜಾಗಕ್ಕೆ ನಾವು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ ಆಕರ್ಷಣೆ ಮಾಡ್ತಾ ಇರ್ತೀವಿ ಎರಡು ಸೇರಿಸಿದಾಗ ಏನಾಗುತ್ತೆ ಒಂದು ಶಕ್ತಿ ಉತ್ಪತ್ತಿಯಾಗುತ್ತೆ ಆ ಶಕ್ತಿ ಉತ್ಪತ್ತಿಯಾಗಿ ಆ ಜಾಗದಲ್ಲಿ ಏನಾದರೂ ಬ್ಲ್ಯಾಕೇಜಸ್ ಇದ್ದರೆ ಒಂದು ರೀತಿಯ ತೊಂದರೆಗಳಿದ್ದರೆ ನಿರ್ನಾಮವಾಗಿ ಕಂಪ್ಲೀಟ್ ಎನರ್ಜಿ ಫ್ಲೋ ಸ್ಮೂತಾಗಿ ಆಗುತ್ತೆ ಒಟ್ಟು ಓವರ್ ಈ ಚಕ್ರಜ್ಞಾನದ ಉದ್ದೇಶ ಏನು ಅಂದರೆ ನಮ್ಮ ದೇಹದಲ್ಲಿ ಹರಿಯುತ್ತಿರುವಂತಹ ಎಲ್ಲ ನರನಾಡಿಗಳಲ್ಲಿ ಹರಿಯುತ್ತಿರುವಂತಹ ಎನರ್ಜಿಗಳು ಕೂಡ ಸತತವಾಗಿ ಕ್ಲೀನಾಗಿ ಯಾವುದೇ ಅಡೆತಡೆ ಇಲ್ಲದಂತಹ ಹರಿಯಬೇಕು ಅದೇ ಮೂಲ ಉದ್ದೇಶ ಯಾವಾಗ ಎನರ್ಜಿ ಫ್ಲೋ ಕರೆಕ್ಟಾಗಿರುತ್ತೆ ಆವಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಫಿಸಿಕಲ್ಲಾಗಿ ನಮ್ಮದು ಅಂತ ಹೇಳ್ಕೊತೀವಿ ರಕ್ತ ಪರಿಶುದ್ಧವಾಗಿರುತ್ತೆ ಮುಖದಲ್ಲಿ ಒಂದು ರೀತಿಯ ಕಾಂತಿ ಇರುತ್ತೆ ಅಷ್ಟೇ ಅಲ್ಲ ನಾವು ನಮ್ಮ ಈ ಸಮಾಜದಲ್ಲಿ ಜನಗಳ ಜೊತೆ ಸ್ಪಂದಿಸುವಾಗ ಮಾತಾಡುವಾಗ ನಮ್ಮ ಬ್ಯಾ ಮನಸ್ಸು ಬ್ಯಾಲೆನ್ಸಿಂಗ್ ಆಗಿರುತ್ತೆ ಯಾವುದೇ ಉದ್ವೇಗಕ್ಕೆ ಒಳಗಾಗೋದಿಲ್ಲ ಯಾವುದೇ ವಿಷಯವನ್ನು ತಾರ್ಕಿಕವಾಗಿ ಮತ್ತು ಪಾರಮಾರ್ಥಿಕವಾಗಿ ಅನಲೈಸ್ ಮಾಡುವಂತಹ ಒಂದು ಶಕ್ತಿ ಬರುತ್ತೆ ಯಾವಾಗ ಆ ಶಕ್ತಿ ಚೆನ್ನಾಗಿರುತ್ತೆ ಒಂದು ಸಹಬಾಳ್ವೆ ಕೂಡ ಚೆನ್ನಾಗಿ ಬರುತ್ತೆ ನೋಡಿ ಹೇಗೆ ಒಂದಕ್ಕಿಂತ ಒಂದು ಲಿಂಕ್ ಇದೆ ಅಲ್ವಾ ಹಾಗಾಗಿ ಈ ಚಕ್ರಜ್ಞಾನ ಬಹಳ ಮಹತ್ವವನ್ನು ಪಡ್ಕೊಂಡಿದೆ ಇವತ್ತು ಯೋಗ ಸೆಂಟರ್ಗಳ ಥರ ಚಕ್ರದ್ಯಾನ ಸೆಂಟರ್ಗಳು ಕೂಡ ತುಂಬ ಇವೆ ಅಲ್ಲೇನು ಮಾಡ್ತಾರೆ ಒಂದು ಒಂದು ಆಯಾಮವನ್ನು ಕ್ರಿಯೇಟ್ ಮಾಡಿಬಿಟ್ಟು ಒಳ್ಳೆಯ ಎನ್ವಿರಾನ್ಮೆಂಟ್ ಇರುತ್ತೆ ಪರಿಶುದ್ಧವಾದಂತಹ ಒಂದು ಎ ಸಿ ಗಿ ಎಲ್ಲ ಹಾಕ್ಬಿಟ್ಟು ಕೂರಿಸ್ಬಿಟ್ಟು ನಿಮ್ಮ ಇಂಥ ಚಕ್ರಧ್ಯ ಇಂಥ ಕಡೆ ಒಂದು ಸೌಂಡ್ ಮ್ಯೂಸಿಕ್ ಕೊಟ್ಬಿಟ್ಟು ಅದನ್ನು ಧ್ಯಾನ ಮಾಡಿ ಅಂತ ಹೇಳ್ತಾರೆ ಅದು ಒಂದು ಕಡೆ ಆದರೆ ಸಾಮಾನ್ಯವಾಗಿ ಮಾಡಬೇಕಾಗಿರೋದು ಯಾವುದೇ ಒಂಥರ ಲಕ್ಸೂರಿಯಸ್ ಐಟಮ್ ಇಲ್ಲದೇ ನಮ್ಮ ಮನೆಗಳಲ್ಲೇ ನಾವು ವಾಸಿಸಿರುವಂಥ ಸ್ಥಳಗಳಲ್ಲೇ ನಾವು ಚಕ್ರ ಚಕ್ರಧ್ಯಾನವನ್ನು ಮಾಡಬಹುದು ಬಂಧುಗಳೇ ಈಗ ನಾವು ಆಜ್ಞಾ ಚಕ್ರ ಒಂದೊಂದೇ ಚಕ್ರ ಧ್ಯಾನವನ್ನು ಹೇಳ್ತಾ ಬರ್ತೇನೆ ನಾನೀಗ ಆಜ್ಞಾ ಚಕ್ರ ಧ್ಯಾನ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಇಡೀ ದೇಹದಲ್ಲಿ ಶಿರೋ ಪ್ರಥಮ ಭಾಗ ಅಂತ ಕತ್ತಿನ ಭಾಗವೇ ಪ್ರಧಾನ ಭಾಗ ನಮ್ಮ ಬ್ರೈನ್ನಲ್ಲಿರುವಂತಹ ಎಲ್ಲ ಸೆಲ್ಸ್ಗಳು ಕೂಡ ನಮ್ಮ ಇಡೀ ದೇಹದ ಎಲ್ಲ ಅಂಗಾಂಗಗಳನ್ನು ಕೂಡ ಕಂಟ್ರೋಲ್ ಮಾಡುತ್ತೆ ಇದು ಮೇಯ್ನ್ ನರ್ವಸ್ ಸಿಸ್ಟಮ್ ಇರದೆ ಬ್ರೈನ್ನಲ್ಲಿ ಅಲ್ಲಿ ನಾವು ಧ್ಯಾನ ಮಾಡಿದಾಗ ಏನಾಗುತ್ತೆ ನಾವು ಪ್ರತಿಯೊಂದು ನಿರ್ಧಾರಗಳನ್ನು ತೊಗೊಳದು ಕೂಡ ಕರೆಕ್ಟಾಗಿರುತ್ತೆ ಒಂದು ಎಜುಕೇಷನ್ ಹೋಗಬೇಕು ತದ್ ಜೀವನದಲ್ಲಿ ಇಂತಹ ಕೆಲಸಗಳನ್ನು ಮಾಡಬೇಕು ನಾವು ತಮ್ಮ ಮದುವೆ ಆಗಬೇಕು ಅಥವಾ ಒಂದು ಆಧ್ಯಾತ್ಮಿಕವಾಗಿ ಈ ದಾರಿನಲ್ಲಿ ಹೋಗಬೇಕು ಯಾವುದೇ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ನಮ್ಮ ಈ ಧಿಶಕ್ತಿ ಅಂತ ಹೇಳ್ತೀವಲ್ಲ ಅದು ಬ್ರೈನು ಅದು ಆಜ್ಞಾಚಕ್ರ ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತಹ ಪೋರ್ಟ್ಫೋಲಿಯೋ ಹೇಳ್ತೀವಲ್ಲ ಒಂದು ಸಚಿವರಿಗೆ ಖಾತೆಗಳನ್ನು ಹೇಗೆ ಹಂಚ್ತೀವೋ ಹಾಗೆ ನಮ್ಮ ದೇಹದ ಬೇಗ ಬೇಗ ಮಾರ್ಗಗಳನ್ನು ಬೇರೆ ಬೇರೆ ಹಂಚಿದಾಗ ಆಜ್ಞಾಚಕ್ರ ಈ ಕೆಲಸವನ್ನು ಮಾಡುತ್ತೆ ಅದಕ್ಕೆ ಮಾಡಬೇಕಾಗಿರೋದು ಇಷ್ಟೇ ಸುಖಾಸನದಲ್ಲಿ ಕೂತ್ಕೊಳ್ಳಿ ಮೊದಲು ಪ್ರಾಣಾಯಾಮವನ್ನು ಮಾಡಿ ಅನುಲೋಮ ವಿಲೋಮ ಪ್ರಾಣಾಯಾಮ ಆವಾಗ ನಿಮ್ಮ ಮನಸ್ಸು ಸಹಜ ಸ್ಥಿತಿಗೆ ಬರುತ್ತೆ ಉದ್ವಿಗ್ನವಾಗಿರುವಂತಹ ಮನಸ್ಸು ಶಾಂತತೆಗೆ ಬರುತ್ತೆ ಯಾವಾಗ ಮನಸ್ಸು ಶಾಂತತೆಗೆ ಬರುತ್ತೆ ದೇಹದಲ್ಲಿರುವಂತಹ ಕಂಪ್ಲೀಟ್ ಬ್ಲಡ್ ಪ್ರೆಷರ್ ಇರ್ಬೋದು ಶುಗರ್ ಇರ್ಬೋದು ಎಲ್ಲ ಒಂದು ಸಮಮಟ್ಟಕ್ಕೆ ಬಂದ ನಂತರ ನಿಮ್ಮ ಮನಸ್ಸನ್ನು ಬೆನ್ನನ್ನು ನೇರವಾಗಿಟ್ಟುಕೊಂಡು ಹಣೆಯ ಮಧ್ಯಭಾಗದಲ್ಲಿರುವಂತಹ ಆಜ್ಞಾಚಕ್ರದ ಕಡೆಗೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅದರಲ್ಲಿ ಕೆಲವೊಂದು ಸ್ಕೂಲ್ ಆಫ್ ಥಾಟ್ಸ್ಗಳಲ್ಲಿ ಇನ್ನೂ ಡೀಪ್ ಆಗಿರುತ್ತೆ ಕೆಲವೊಂದು ಮಂತ್ರಗಳಿರುತ್ತೆ ತಂತ್ರಗಳಿರುತ್ತೆ ಕೆಲವೊಂದು ಕಲರ್ಗಳನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋದಿರುತ್ತೆ ಹೀಗೆ ಬೇರೆ ಬೇರೆ ಮೆಥಡ್ಗಳಿರುತ್ತೆ ಅದನ್ನು ಅದನ್ನು ಇದು ಬರೀ ಒಂದು ಇದು ಇಂಟ್ರೊಡಕ್ಟರಿ ಒಂದು ಸೆಮಿನಾರ್ ಥರ ಆದ್ದರಿಂದ ಅದನ್ನು ಡೀಟೇಲಾಗಿ ಹೋಗೋದಿಲ್ಲ ಅವೆಲ್ಲ ಕ್ಲಾಸ್ಗಳಲ್ಲಿ ಇವ ನಮ್ಮ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್ ಅಂತ ಕಡೆ ಬಂದಾಗ ಅದನ್ನು ವಿವರವಾಗಿ ಹೇಳ್ಕೊಡ್ತೀವಿ ಸಾಕಷ್ಟು ಪುಸ್ತಕಗಳಿವೆ ಇದಕ್ಕೆಲ್ಲ